ಸ್ನೇಹಿತರೆ, ಪ್ರತಿ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಶೀಘ್ರವಾಗಿ ನಾವು ಶ್ರೀಮಂತರಾಗಬೇಕು, ಭೋಗಭಾಗ್ಯಗಳನ್ನು ಅನುಭವಿಸ್ಬೇಕು, ಶ್ರೀಮಂತಿಕೆಯ ಜೀವನವನ್ನು ಬಾಳಬೇಕು ಅಂತ ತುಂಬ ಆಸೆಯನ್ನು ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ತುಂಬ ಶ್ರಮಪಟ್ಟು ದುಡಿತಾರೆ. ಆದರೆ ಅನಾವಶ್ಯಕ ಖರ್ಚುಗಳಾಗುವಂಥದ್ದು, ಬಂದ ಹಣ ಬಂದಂಗೆ ಖರ್ಚಾಗುವಂಥದ್ದು, ಹಣ ನಿಲ್ಲದೆ ಇರುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಲಕ್ಷ್ಮೀದೇವಿ ಅವರ ಮನೆಯಲ್ಲಿ ನಿವಾಸ ಹೂಡೋದೇ ಇಲ್ಲ. ಹೀಗಿರ್ಬೇಕಾದ್ರೆ ನಾವು ಈ ನಿಯಮಗಳನ್ನು, ಒಂದಷ್ಟು ನಿಯಮಗಳನ್ನ ವಾಸ್ತು ಪ್ರಕಾರವಾಗಿ ಒಂದಷ್ಟು ವಸ್ತುಗಳನ್ನು ತಂದಿಟ್ಕೊಳ್ಬೇಕು. ಹಾಗೆ ಒಂದಷ್ಟು ಪೂಜಾ ನಿಯಮಗಳನ್ನು ನಾವು ಅನುಸರಿಸೋದ್ರಿಂದ ಲಕ್ಷ್ಮಿ ಅನುಗ್ರಹ ನಮಗೆ ಸುಲಭವಾಗಿ ಲಭಿಸುತ್ತೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ. ಅತಿ ಶೀಘ್ರವಾಗಿ ನೀವು ಶ್ರೀಮಂತಿಕೆಯ ಜೀವನವನ್ನು ಬಾಳ್ತೀರಾ ಅಂತ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿದಿನ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀವು ಪೂಜೆ ಮಾಡುವ ಮುನ್ನ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ತೆಗೆದುಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಪಚ್ಚೆ ಕರ್ಪೂರ ಅಂದರೆ ಲಕ್ಷ್ಮೀ ವೆಂಕಟೇಶ್ವರರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಲಕ್ಷ್ಮಿಯ ಅನುಗ್ರಹ ಕೂಡ ಸಿಗುತ್ತೆ, ವೆಂಕಟೇಶ್ವರನ ಅನುಗ್ರಹ ಕೂಡ ಸಿಗುತ್ತೆ. ಈ ಪಚ್ಚೆ ಕರ್ಪೂರವನ್ನು ಪುಡಿ ಮಾಡಿ ಅದರಲ್ಲಿ ಸ್ವಲ್ಪ ಕುಂಕುಮವನ್ನು ಮಿಶ್ರಣ ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ, ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ನಿಮ್ಮ ಹಣೆಗೆ ಆ ಒಂದು ಪಚ್ಚೆ ಕರ್ಪೂರ ಕುಂಕುಮವನ್ನು ಕಲಸಿದಂಥ ಆ ಒಂದು ಕುಂಕುಮವನ್ನು ಇಟ್ಕೊಂಡು ಅನಂತರವಾಗಿ ನಿಮ್ಮ ಕೋರಿಕೆಗಳನ್ನು ಬೇಡ್ಕೊಳ್ಳಿ. ಶೀಘ್ರವಾಗಿ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹದಿಂದ ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕುಬೇರರಾಗುವಂಥ ಯೋಗ ಕೂಡ ನಿಮ್ದಾಗತ್ತೆ ಸ್ನೇಹಿತರೆ. ಹಾಗೆಯೇ ಇನ್ನು ಎರಡನೇದಾಗಿ ಹೇಳ್ಬೇಕು ಅಂದರೆ ಸ್ನೇಹಿತರೆ, ಈ ಕುಬೇರ ಯಂತ್ರ ಅಂತ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಕುಬೇರ ಯಂತ್ರ ನಿಮಗೆ ತುಂಬಾನೇ ನಿಮಗೆ ಧನವಂತರಾಗೋದಕ್ಕೆ ಸಹಾಯ ಮಾಡುತ್ತೆ. ಕುಬೇರ ಸಂಪಾದನೆ ಅಂದರೆ ಸಂಪತ್ತಿನ ಒಂದು ಅಧಿಪತಿ. ಹಾಗಾಗಿ ಕುಬೇರ ಯಂತ್ರವನ್ನು ತೆಗೆದುಕೊಂಡು ಬಂದು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ, ನಿಮ್ಮ ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ನಿತ್ಯ ಅದರ ಮೇಲೇ ಹಣನ ಇಟ್ಕೊಳ್ತಾ ಬನ್ನಿ. ಅತಿ ಶೀಘ್ರವಾಗಿ ನಿಮಗೆ ಹಣವಂತರಾಗ್ತೀರಾ. ಹಣ ಎಲ್ಲೂ ಅನಾವಶ್ಯಕವಾಗಿ ಖರ್ಚಾಗದೆ ಹಣ ಹಾಗೆ ಉಳ್ಕೊಳ್ತಾ ಹೋಗುತ್ತೆ. ಧನಪ್ರಾಪ್ತಿ ಯೋಗ ಬರುತ್ತೆ. ಕುಬೇರನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಇನ್ನು ಮೂರನೆಯದಾಗಿ ಹೇಳ್ಬೇಕು ಅಂತಂದರೆ ಸ್ನೇಹಿತರೆ, ಗಂಡನ ಕಾಲಿಗೆ ಪ್ರತಿ ದಿನ ನೀವು ಅಂದರೆ ಗಂಡ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ನೀವು ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗತ್ತೆ. ಆಶೀರ್ವಾದ ಅಂತಂದರೆ ಸ್ನೇಹಿತರೆ, ಗಂಡನ ಹಿಮ್ಮಡಿಯಿಂದ ಮೊಣಕಾಲು ಏನಿದೆ ನೋಡಿ ಸ್ನೇಹಿತರೆ, ಅಲ್ಲಿ ತನಕನೂ ಕೂಡ ಶನಿ ಮಹಾತ್ಮ ಇರ್ತಾರೆ, ಅಂದರೆ ಶನಿದೇವ ಇರ್ತಾರೆ. ಹಾಗೆ ಸ್ತ್ರೀಯರ ಕೈಯಲ್ಲಿ ಶುಕ್ರ ಇರ್ತಾನೆ. ಹಾಗಾಗಿ ಈ ಒಂದು ಹೆಣ್ಮಕ್ಳು ಗಂಡನ ಒಂದು ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಗಂಡನಿಗೆ ಶುಕ್ರ ದೆಸೆ ಉಂಟಾಗತ್ತೆ. ಗಂಡನಿಗೆ ಶುಕ್ರ ದೆಸೆ ಉಂಟಾಗೋದ್ರಿಂದ ಗಂಡನ ಒಂದು ಸಂಪಾದನೆ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಒಂದು ಪ್ರತಿನಿತ್ಯ ನೀವು ಗಂಡನ ಒಂದು ಪಾದಕ್ಕೆ ನಮಸ್ಕಾರ ಮಾಡೋದ್ರಿಂದ ಕನಕ ವರ್ಷ ಸಿಗತ್ತೆ. ಅಂದರೆ ದುಡ್ಡಿನ ಒಂದು ಮಳೆ ಸುರಿಸುತ್ತೆ. ಆಕಸ್ಮಿಕವಾಗಿ ಧನಪ್ರಾಪ್ತಿ ಯೋಗ ನಿಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸಾಲದ ಸಮಸ್ಯೆ ಇರುವಂಥವರು ಪ್ರತಿ ಗುರುವಾರ ಒಂದು ಕಪ್ಪು ಇರುವೆ ಇರುತ್ತಲ್ವ ಸ್ನೇಹಿತರೆ, ಕಪ್ಪು ಇರುವೆಗೆ ನೀವು ಸಕ್ಕರೆಯನ್ನು ಹಾಕ್ಕೊಂತ ಬನ್ನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಸಾಲದ ಸಮಸ್ಯೆಗಳು ನಿಮಗೆ ಅತಿ ಶೀಘ್ರದಲ್ಲಿ ತೀರಿ ಹೋಗುತ್ತೆ. ಹಣಕಾಸಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಒಂದು ಗುರುವಾರ ನೀವು ಈ ಒಂದು ಕಪ್ಪು ಇರುವೆಗೆ ನೀವು ಸಕ್ಕರೆಯನ್ನು ಹಾಕ್ಕೊಂಡು ಬನ್ನಿ. ಇನ್ನು ಪ್ರತಿ ಶುಕ್ರವಾರ ನೀವು ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ಸಾಂಬ್ರಾಣಿ ಧೂಪವನ್ನು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಏನಾದರೂ ಇತ್ತು ಅಂತಂದ್ರೆ, ಅಂದ್ರೆ ನೀವು ಬಂದಂಥ ಹಣ ಬಂದಂಗೆ ಹೋಗ್ತಾ ಇದೆ, ಕಷ್ಟಗಳು ಬರ್ತಾ ಇದೆ ಅಂದ್ರೆ ಅಲ್ಲಿ ದರಿದ್ರ ದೇವತೆ ಇರುತ್ತೆ. ಹಾಗಾಗಿ ಈ ರೀತಿ ಸಾಂಬ್ರಾಣಿ ಅನ್ನ ಹಾಕ್ಬೇಕು. ಸಾಯಂಕಾಲ ಸಮಯದಲ್ಲಿ ನೀವು ಹಾಕೋದ್ರಿಂದ ದರಿದ್ರ ದೇವತೆ ಹೊರ ಹೋಗ್ಬಿಟ್ಟು ಧನಲಕ್ಷ್ಮಿ ನಿಮ್ಮ ಮನೆಗೆ ಕಾಲಿಟ್ಟ ಕಾಲಿಡ್ತಾರೆ, ಬರ್ತಾರೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ನಾವು ಕಸದ ಪೊರಕೆ ಏನಿರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ಯಾವುದೇ ಕಾರಣಕ್ಕೂ ಈಶಾನ್ಯ ಮೂಲೆಯಲ್ಲಿ ಇಡಬಾರ್ದು. ಹಾಗೆ ಯಾರಾದರೂ ನಮ್ಮ ಮನೆಗೆ ಬಂದು ಆ ಕಸದ ಪೊರಕೆಯನ್ನ ನೋಡಬಾರ್ದು. ಯಾರಿಗೂ ಕಾಣದಂತೆ ನಾವು ಆ ಕಸದ ಪೊರಕೆಯನ್ನ ಇಡಬೇಕಾಗತ್ತೆ, ಮುಚ್ಚಿಡಬೇಕಾಗತ್ತೆ. ಈಶಾನ್ಯ ಮೂಲೆಯಲ್ಲಂತೂ ಇಡಲೇಬೇಡಿ. ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ದರಿದ್ರ ಬರುತ್ತೆ, ನೀವೆಷ್ಟೇ ದುಡಿದ್ರೂ ಕೂಡ ಅಲ್ಲಿ ಹಣ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಪೊರಕೆಯನ್ನ ಯಾರಿಗೂ ಕಾಣ್ದಂಗೆ ಇಡಿ. ಹಾಗೆ ಈ ಪೊರಕೆನ ನಾವು ಮಹಾಲಕ್ಷ್ಮಿ ರೂಪವಾಗಿ ಭಾವಿಸ್ತೀವಿ. ಹಾಗಾಗಿ ಯಾರಾದರೂ ಅತಿಥಿ ಬಂದು ಅದನ್ನ ನೋಡ್ಬಿಟ್ರು ಅಂದ್ರೆ ಆ ಒಂದು ಪೊರಕೆ ನಿಮ್ಮಲ್ಲಿರುವಂಥ ಒಂದು ಧನಲಕ್ಷ್ಮಿ ಯೋಗ ಏನಿರುತ್ತೆ ಅವರಿಗೆ ಅದು ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿ ಅವ್ರ ಜೊತೆನೆ ಹೊರಟು ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಪೊರಕೆಯನ್ನ ಯಾರಿಗೂ ಕಾಣ್ದಂಗೆ ನೀವು ಇಟ್ಕೊಳ್ಳಿ. ಇನ್ನ ಸ್ನೇಹಿತರೆ, ಹಾಗೆ ನಿಮ್ಮ ಪೂಜಾ ಮಂದಿರದಲ್ಲಿ ನವಿಲುಗರಿಯನ್ನ ಇಟ್ಕೊಳ್ಬೇಕು. ನವಿಲುಗರಿ ಇತ್ತು ಅಂತಂದ್ರೆ ಅಲ್ಲಿ ಲಕ್ಷ್ಮಿ ನಿವಾಸ ಹೂಡ್ತಾಳೆ, ಅದೃಷ್ಟ ಉಂಟಾಗುತ್ತೆ, ನಿಮ್ಗಿರುವಂಥ ದುರದೃಷ್ಟ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಯಾರಾದರೂ ಮನೆಗೆ ಮುತ್ತೈದೆಯರು ಬಂದಂಥ ಸಂದರ್ಭದಲ್ಲಿ ನೀವು ಅವರಿಗೆ ಕುಂಕುಮವನ್ನು ಹಚ್ಚುವಂಥ ಸಂದರ್ಭದಲ್ಲಿ ತೋರ್ ಬೆರಳಿಂದ ನೀವು ಕುಂಕುಮವನ್ನು ಹಚ್ಚಬೇಕು. ಉಂಗುರದ ಬೆರಳಿಂದ ನೀವು ಯಾವುದೇ ಕಾರಣಕ್ಕೂ ಕುಂಕುಮವನ್ನು ಹಚ್ಚಬಾರ್ದು. ಉಂಗುರದ ಬೆರಳಿಂದ ಲ ನಮ್ಮ ಮನೆಯಲ್ಲಿರುವಂಥ ಲಕ್ಷ್ಮೀ ದೇವಿಗೆ ಕುಂಕುಮವನ್ನು ಹಚ್ಚೋದಾಗ್ಲಿ, ದೇವತೆಗಳಿಗೆ ಲಕ್ಷ್ಮಿ ಕುಂಕುಮವನ್ನು ಹಚ್ಚಬೇಕು. ನಾವು ಹಚ್ಕೊಳ್ಳೋದಾದ್ರೂ ಉಂಗುರ ಬೆರಳಲ್ಲಿ ನಾವು ಹಚ್ಕೊಳ್ಬೇಕು. ಆದರೆ ನೀವು ಯಾರಿಗಾದ್ರೂ ಬಂದಂಥವ್ರಿಗೆ ನೀವು ತೋರ್ ಬೆರಳಲ್ಲಿ ಹಚ್ಚಬೇಕು. ನೀವೇನಾದರೂ ಉಂಗುರದ ಬೆರಳಲ್ಲಿ ನೀವು ಹಚ್ಚಿದ್ರಿ ಅಂದರೆ ಅವರಿಗೆ ನಿಮ್ಮ ಅದೃಷ್ಟ ಹೊರಟು ಹೋಗುತ್ತೆ, ಅವರ ಒಂದು ದುರದೃಷ್ಟ ನಿಮಗೆ ಬಂದ್ಬಿಡುತ್ತೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನೀವು ಮದುವೆ ಆದಂಥ ಹೆಣ್ಮಕ್ಳು ಮದುವೆ ಆಗಿ ಮನೆಗೆ ಬಂದಂಥ ಸಂದರ್ಭದಲ್ಲಾಗಿರಲಿ ಅಥವಾ ಮನೆಯಲ್ಲಿ ಯಾವ್ದಾದ್ರು ಒಂದು ಶುಕ್ರವಾರದ ದಿನ ನಿಮ್ಮ ಎರಡೂ ಕೈಗಳಿಗೆ ಅರಿಶಿಣವನ್ನು ಹಚ್ಕೊಂಡು ನಿಮ್ಮ ಮನೆಯ ಮುಂಭಾಗಕ್ಕೆ ನಿಮ್ಮ ಹಸ್ತಗಳನ್ನು ಒತ್ತಬೇಕು. ಈ ರೀತಿ ಹಸ್ತಗಳನ್ನು ಒತ್ತಿದ್ರೆ ಲಕ್ಷ್ಮೀ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಥವಾ ಮನೆಗೆ ಮೊದಲನೇದಾಗಿ ಮದುವೆ ಆಗಿ ಬರ್ತಾ ಇದ್ದಾರೆ ಹೆಣ್ಮಕ್ಳು ಅಂದ್ರೆ ಅವ್ರ ಕೈಲೂ ಕೂಡ ಮನೆಯ ಮುಂಭಾಗದಲ್ಲಿ ನಾವು ಬಾಗ್ಲತ್ರ ಹಸ್ತವನ್ನು ಒತ್ತಿಸೋದ್ರಿಂದ ಆ ಮನೆಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಆ ಕುಟುಂಬದಲ್ಲಿ ಸುಖ ಸಂತೋಷ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ನೀವು ಮಾಡಬೇಕಾಗುತ್ತೆ. ಹಾಗೆ ಮನೆಯಲ್ಲಿ ವಿಭೂತಿ ಇರಬೇಕು ಸ್ನೇಹಿತರೆ. ವಿಭೂತಿ ಇದ್ದು ಪ್ರತಿನಿತ್ಯ ವಿಭೂತಿಯನ್ನು ನೀವು ಹಚ್ಕೊಳ್ಳೋದ್ರಿಂದ ಶಿವನ ಒಂದು ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಕೂಡ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ಯಾವುದಾದ್ರೂ ದೇವಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ನೀವು ನಿಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ದೇವಾಲಯದಲ್ಲಿರುವಂಥ ಶಟಗೊಪ್ಪವನ್ನು ನಿಮ್ಮ ತಲೆ ಮೇಲೆ ಇರಿಸ್ಕೊಂಡ್ರೆ ಸಾಕು, ನೀವು ಬೇಡಿದಂಥ ಒಂದು ಕೋರಿಕೆಗಳು ಈಡೇರುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮ್ಮ ಒಂದು ಮಂಗಳ ಸೂತ್ರದಲ್ಲಿ ಯಾವುದೇ ಕಾರಣಕ್ಕೂ ಪಿನ್ನನ್ನು ಹಾಕ್ಕೊಳ್ಬೇಡಿ, ಅಂದರೆ ಬಟ್ಟೆ ಪಿನ್ಗಳನ್ನು ಹಾಕ್ಕೊಳ್ಬೇಡಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಗಂಡನ ಆಯಸ್ಸು ತಗ್ಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಅಮಾವಾಸ್ಯೆ ಪೌರ್ಣಮಿಯ ದಿನ ತಪ್ಪದೆ ನೀವು ಕಲ್ಲುಪ್ಪಿನಿಂದ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗಿರುವಂಥ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗುತ್ತೆ. ನಿಮ್ಮ ಕಷ್ಟಗಳೆಲ್ಲ ಕಳೆದು ಹೋಗಿ ಒಳ್ಳೆಯ ದಿನಗಳು ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಉಪ್ಪಿನಿಂದ ಈ ರೀತಿಯಲ್ಲಿ ನೀವು ದೃಷ್ಟಿಯನ್ನು ತೆಗೆದುಕೊಳ್ಳಿ. ಇನ್ನು ಶನಿ ದೋಷಗಳು ಅಥವಾ ಸಾಡೆ ಸಾತಿ ಶನಿಕಾಟ, ಅಷ್ಟಮ ಶನಿ ದೋಷ ಎಲ್ಲ ಇತ್ತು ಅಂತಂದರೆ ನೀವು ದೀಪಾರಾಧನೆ ಮಾಡುವಾಗ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ಮಣ್ಣಿನ ದೀಪದ ಕೆಳಗಡೆ ಒಂದು ಅರಳಿ ಮರದ ಎಲೆಯನ್ನು ಇಟ್ಟು ಆ ಅರಳಿ ಮರದ ಎಲೆಯನ್ನು ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ಗಂಧವನ್ನು ಇಟ್ಟು ಸ್ವಲ್ಪ ಅಕ್ಷತೆನೇ ಹಾಕಿ ಅದರ ಮೇಲೆ ದೀಪವನ್ನು ಬೆಳಗಿಸಿ ನಿಮಗಿರುವಂಥ ಎಂತಹದೇ ದೋಷಗಳು, ಗ್ರಹ ದೋಷಗಳಾಗಿದ್ರೂ ಕೂಡ ಎಲ್ಲವೂ ನಿವಾರಣೆಯಾಗಿ ವಿಪರೀತವಾದಂಥ ಅದೃಷ್ಟ ನಿಮಗೆ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಮಂಗಳವಾರ ಶುಕ್ರವಾರ ಯಾವುದೇ ಕಾರಣಕ್ಕೂ ಮನೆಯಲ್ಲಿರುವಂಥ ಗಂಡಸರು ಕ್ಷೌರ ಮಾಡ್ಕೊಳ್ಳೋದಾಗಲಿ, ಉಗುರವನ್ನು ಕಟ್ ಮಾಡ್ಕೊಳ್ಳೋದಾಗಲಿ, ಉಗುರನ್ನು ಈ ರೀತಿ ಮಾಡ್ಕೊಳ್ಬಾರ್ದು. ಈ ರೀತಿ ಮಾಡೋದ್ರಿಂದ ನಿಮಗೆ ದಾರಿದ್ರ್ಯ ಬರುತ್ತೆ. ಹಾಗೆ ವಿಪರೀತವಾದಂಥ ದಾರಿದ್ರ್ಯ ಇತ್ತು ಅಂದರೆ ಮಂಗಳವಾರದ ದಿನ ಒಂದು ಬಟ್ಲಲ್ಲಿ ಕಲ್ಲುಪ್ಪು, ಒಂದು ಗಾಜಿನ ಬಟ್ಲಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಒಂದು ನಿಂಬೆ ಹಣ್ಣನ್ನು ಇಟ್ಟು ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ. ಮನೆಯಲ್ಲಿರುವ ನೆಗೆಟಿವಿಟಿ, ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಈ ಪ್ರಕಾರದಲ್ಲಿ ಅನುಸರಿಸಿ ಅದೃಷ್ಟವಂತರಾಗಿ. ಧನ್ಯವಾದಗಳು.